ಮಲ್ಲೆ ಸೂಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಅರಳೆ, ಕೆಂದಾವರೆ ಕಮಲೆ ನೀ ಹೇಳಿ ಕನಕಾಂಬರಿ ಮಗಳೇ ವಾಸಂತಿ.
ಹಲೋ, ನಮಸ್ಕಾರ ಎಲ್ರಿಗೂ. Welcome to Ammu's Middle Class Lifestyle. Good evening ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ ಇವಾಗ ಸೂರ್ಯನ ಒಂದು ಸೂರ್ಯಾಸ್ತಮ ಆಗುವಂಥ ದೃಶ್ಯ. ಡೈಲಿ ನಮ್ಮ ಮನೆಯಲ್ಲಿ ಒಳಗಡೆ ಕಿಚನ್ವರೆಗೂ ಸೂರ್ಯಾಸ್ತ ಆಗ್ತಾ ಇರುವಂಥ ಸೂರ್ಯನ ಕಿರಣಗಳು ಡೈಲಿ ಬರುತ್ತವೆ. ಸಖತ್ತಾಗಿರುತ್ತೆ ನೋಡೋದಕ್ಕೆ. ರೆಡ್ ಆಗಿ, ಆರೆಂಜ್ ಕಲರ್ ಆಗಿ ನಮ್ಮ ಮನೆ ಒಳಗಡೆ ಫುಲ್ ಲೈಟ್ ಹಾಕಿರೋ ಆ ರೀತಿ ಕಾಣುತ್ತೆ. ಕಿಚನ್ನಲ್ಲಂತೂ ಅಷ್ಟು ಚೆನ್ನಾಗಿ ಅದು ಒಂದು ರೆಡ್ ಕಲರ್ ಬೆಳಕು ಬಂದಿರುತ್ತೆ. ಸಖತ್ತಾಗಿರುತ್ತೆ ನೋಡೋದಕ್ಕಂತೂ, ಸಖತ್ ಫೀಲ್, ಒಳ್ಳೆ ಫೀಲ್ ಕೊಡುತ್ತೆ. ಸಾಯಂಕಾಲ ಟೀನೋ ಕಾಫಿನೋ ತಗೊಂಡು ಹೊರಗಡೆ ಬಂದು ಅದನ್ನು ನೋಡ್ತಾ ಕುಡಿತಾ ಇದ್ದರೆ ಎಲ್ಲನೂ ಮರ್ತು ಹೋಗ್ತೀವಿ. ಮನಸ್ಸಲ್ಲಿರೋ ನೋವು, ಭಾರ ಎಲ್ಲನೂ ಹೊರಟೋಗಿ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಕ್ಕಾಗ ಫೀಲ್ ಆಗುತ್ತೆ. ಸಖತ್ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಇಷ್ಟು ಬ್ಯೂಟಿಫುಲ್ ಆಗಿರೋವಂಥ ನೇಚರ್ನ ನಾವು ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂದರೆ ಗರಿ ಗರಿಯಾಗಿ, ಹೆಲ್ದಿಯಾಗಿ, ಟೇಸ್ಟಿಯಾಗಿರುವಂಥ ಸ್ನ್ಯಾಕ್ಸ್ ಕೂಡ ಬೇಕಲ್ವ? ಹಾಗೆ ಖಡಕ್ಕಾಗಿರುವಂಥ ಬಿಸಿ ಬಿಸಿ ಟೀ ಕೂಡ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಹಾಗಿದ್ರೆ ಸ್ನ್ಯಾಕ್ಸ್ನೂ ಮಾಡೋಣ, ಹಾಗೆ ಟೀನೂ ಮಾಡೋಣ. ಏನು ಮಾಡೋಣ, ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಹೊಸ ವಿಡಿಯೋನ ತಕ್ಷಣ ನೀವು ನೋಡ್ಬೋದು. ಬನ್ನಿ ಹಾಗಿದ್ರೆ ಒಳ್ಳೆ ಪಾಲಕ್ ಪಕೋಡನ ಮಾಡ್ಕೊಳ್ಳೋಣ. ಗರಿ ಗರಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ಒಂದು ಕುಟ್ಟಾಣಿನ ತಗೊಂಡು ಕುಟ್ಟಾಣಿಗೆ ಒಂದು 4ರಿಂದ 5 ಕರಿ ಮೆಣಸಿನ್ಕಾಳನ್ನ ಹಾಕೋಣ. ಹಾಗೆ ಧನಿಯಾ ಕಾಳನ್ನ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆನ ಹಾಕೋತಾ ಇದ್ದೀನಿ. ಎಲ್ಲನೂ ಮೂರೂ ತರಿ ತರಿಯಾಗಿ ಕುಟ್ಕೊಂಡು ತಗೊಳ್ಳೋಣ. ನೋಡಿ, ಇಷ್ಟಾದರೆ ಸಾಕು. ನೆಕ್ಸ್ಟ್ ಇವಾಗ ಒಂದು ಸೂಟ್ ಹಸುಡಾಗುವಷ್ಟು ಪಾಲಕ್ ಸೊಪ್ಪನ್ನ ನಾನಿಲ್ಲಿ ತಗೊಂಡಿದ್ದೆ. ಹಾಗೆ ಮೀಡಿಯಮ್ ಸೈಜ್ದು 2 ಈರುಳ್ಳಿನ ತಗೊಂಡು ಸಣ್ಣದಾಗಿ ಉದ್ದುದ್ದಕ್ಕೆ ಕಟ್ ಮಾಡಿ ತಗೊಂಡಿದ್ದೆ. ಪಾಲಕ್ ಸೊಪ್ಪನ್ನ ನೀಟಾಗಿ ಕ್ಲೀನಾಗಿ ತೊಳ್ಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸ್ವಲ್ಪ ಉಪ್ಪನ್ನ ಹಾಕಿ ನಾನು ನೆನೆಯೋದಕ್ಕೆ ಇಟ್ಟಿದ್ದೆ. ನೀರಿನಂಶ ಈರುಳ್ಳಿನಲ್ಲೂ ಜಾಸ್ತಿ ಇರುತ್ತೆ, ಪಾಲಕ್ ಸೊಪ್ಪಿನಲ್ಲೂ ಜಾಸ್ತಿ ಇರುತ್ತೆ. ಅದು ಎರಡೂ ನೀರು ಬಿಟ್ಕೊಂಡಿದೆ ಆಲ್ರೆಡಿ. ಒಂದು 10 ನಿಮಿಷ ಇಟ್ಟರೆ ಅದು ನೀರು ಬಿಟ್ಕೊಳ್ಳುತ್ತೆ. ಸಾರಿ, ನಿಮಗೆ ನಾನು ಆ ವಿಡಿಯೋನ ತೋರ್ಸೋಕ್ಕಾಗಿಲ್ಲ. ಇವಾಗ ನಾನು ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗೋವಷ್ಟು ಕಡಲೆ ಹಿಟ್ಟನ್ನ ಹಾಕಿದ್ದೀನಿ. ಅದಾದಮೇಲೆ ಒಂದು 2 ಸ್ಪೂನ್ ಆಗುವಷ್ಟು ಜೋಳದ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಹಾಕಿ ಈ ಪಕೋಡನ ಮಾಡೋದಕ್ಕೆ ನೀರಿನ ಅವಶ್ಯಕತೆ ಬರೋದೇ ಇಲ್ಲ, ನೀರನ್ನ ದಯವಿಟ್ಟು ಹಾಕೋಕ್ಕೆ ಹೋಗಬೇಡಿ. ಇವಾಗ ನಾನು ಹಿಂಗನ್ನ ಹಾಕ್ತಾಯಿದ್ದೀನಿ. ಟೇಸ್ಟ್ಗೆ ಹಿಂಗನ್ನ ಹಾಕೋದ್ರಿಂದ ಪಕೋಡದು ಟೇಸ್ಟು ಸಖತ್ತಾಗಿರುತ್ತೆ. ಅದಾದಮೇಲೆ ನಾನು ಸ್ವಲ್ಪ ಬೇಕಿಂಗ್ ಸೋಡಾನ ಹಾಕ್ತಾಯಿದ್ದೀನಿ. ಅಡುಗೆ ಸೋಡಾ, ಅದು ಹಿಂಗೆ ಡಬ್ಬಿ ಇರ್ಬೋದು, ಆದರೆ ಅದರಲ್ಲಿ ನಾನು ಬೇಕಿಂಗ್ ಸೋಡಾನ ಹಾಕಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ಹಾಕಿದ್ರೆ ಆಯಿತು. ಅದಾದಮೇಲೆ ನೆಕ್ಸ್ಟ್ ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಮನೆಯಲ್ಲೇ ಮಾಡಿರ್ತೀನಿ, ಬಟ್ ಇವಾಗ ಮಾಡೋಕ್ಕಾಗಿಲ್ಲ, ಅದಕ್ಕೋಸ್ಕರ ಒಂದು ಪ್ಯಾಕೆಟ್ನ ನಾನು ತಗೊಂಡು ಬಂದಿದ್ದೀನಿ. ಇನ್ನೊಮ್ಮೆ ನಾನು ಮಾಡಬೇಕಾದ್ರೆ ನಿಮಗೆ ವಿಡಿಯೋನ ಮಾಡಿ ಹಾಕ್ತೀನಿ. ನೆಕ್ಸ್ಟ್ ನಾನು ಇವಾಗ ಅಚ್ಚ ಖಾರದ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನಾನು ಮನೇಲಿ ಮಕ್ಕಳು ತಿನ್ನೋದ್ರಿಂದ ಒಂದೇ ಸ್ಪೂನ್ ಹಾಕಿದ್ದೀನಿ. ನಿಮಗೆ ಬೇಕು ಅಂದರೆ, ನಿಮ್ಗೆ ಜಾಸ್ತಿ ಖಾರ ತಿಂತಾಯಿದ್ದರೆ ನೀವು 2 ಸ್ಪೂನ್ ಬೇಕಂದರೂ ಹಾಕ್ಕೋಬೋದು. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ವಲ್ಪ ಅಜ್ವಾಯಿನ ತೊಗೊಂಡು ಕೈಯಿಂದ ಕ್ರಷ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಅಜ್ವಾಯಿನ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಆಗೋದಿಲ್ಲ, ಹಾಗೆ ಒಳ್ಳೆಯ ಅರೋಮ ಬರುತ್ತೆ, ಪಕೋಡಾಕ್ಕೆ ಚೆನ್ನಾಗಿರುತ್ತೆ. ಅದಾದಮೇಲೆ ನೆಕ್ಸ್ಟು ಕರಿಬೇವಿನ ಸೊಪ್ಪನ್ನ ಕೈಯಿಂದ ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕ್ಕೊಂಡಿದ್ದೀನಿ. ಆವಾಗಲೇ ಜಜ್ಜಿಟ್ಕೊಂಡಿರುವಂಥ ಮಸಾಲೆನೂ ಕೂಡ ಇವಾಗ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ನೀವು ಕೈಯಿಂದನಾದರೂ ಕಲಸಿ, ನಾನು ಸ್ವಲ್ಪ ಎಲ್ಲನೂ ಮಸಾಲೆ ಮಿಕ್ಸ್ ಆಗೋವರೆಗೂ ಸ್ಪೂನಿಂದ ಕಲಿಸ್ತಾ ಇದ್ದೀನಿ. ಇದಕ್ಕೆ ನೀರಿನ ಅವಶ್ಯಕತೆ ಬೀಳೋದಿಲ್ಲ, ನೀರಂತೂ ಹಾಕೋಕ್ಕೆ ಹೋಗಬೇಡಿ. ಅದು ಪಾಲಕ್ ಸೊಪ್ಪಿನಲ್ಲಿ ನೀರಿನಂಶ ಜಾಸ್ತಿ ಇರುತ್ತೆ, ಹಾಗೆ ಈರುಳ್ಳಿನಲ್ಲಿ ನೀರಿನಂಶ ಜಾಸ್ತಿ ಇರುತ್ತೆ. ಅದು ಉಪ್ಪನ್ನ ಹಾಕಿ ಇಟ್ಟಾಗ ನೀರನ್ನು ಬಿಟ್ಕೊಂಡಿರುತ್ತೆ, ಅದರಲ್ಲಿನೇ ಅದನ್ನು ಪಕೋಡಾದ ಹಿಟ್ಟನ್ನ ನಾವು ಕಲಿಸ್ಕೋಬೋದು. ನೀವು ನೋಡಿ, ನಾನು ಸ್ವಲ್ಪನೂ ಕೂಡ ನೀರು ಹಾಕ್ದೇ ಕಲಿಸ್ಕೊತಾ ಇದ್ದೀನಿ. ಪಕೋಡ ಹಿಟ್ಟು ಚೆನ್ನಾಗಿ ಬರುತ್ತೆ. ಅಕಸ್ಮಾತ್ ನೀವು ನೀರೇನಾದರೂ ಹಾಕಿದ್ರೆ, ನೀರೇನಾದರೂ ಜಾಸ್ತಿ ಆದರೆ ಪಕೋಡ ಗರಿ ಗರಿಯಾಗಿ ಬರೋದಿಲ್ಲ, ಪಕೋಡ ಮೆತ್ತಗಾಗುತ್ತೆ. ಹಾಗೆ ಪಕೋಡ ಎಣ್ಣೆನೂ ಕೂಡ ಜಾಸ್ತಿ ಹೀರ್ಕೊಳ್ಳುತ್ತೆ. ಈ ರೀತಿ ಉದುರುದುರಾಗಿ ಸ್ವಲ್ಪ ಕನ್ಸಿಸ್ಟೆನ್ಸಿ ಹದವಾಗಿ ನೋಡಿ ನಾವು ಕಲಿಸ್ಕೊಂಡ್ರೆ ಪಕೋಡ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಟೇಸ್ಟಿಯಾಗಿ ಬರುತ್ತೆ. ಎಣ್ಣೆನೂ ಕೂಡ ಜಾಸ್ತಿ ಹೀರ್ಕೊಂಡಿರೋದಿಲ್ಲ. ಓಕೆ, ನೋಡಿ ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಇದನ್ನು ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 10 ನಿಮಿಷ ಇಟ್ಟರೆ ಆಯಿತು. ಅದು ತುಂಬಾ ಚೆನ್ನಾಗಿ ಸ್ಮೂತಾಗಿ ಆಗಿರುತ್ತೆ ಮತ್ತು ಜಾಸ್ತಿ ಸಾಫ್ಟ್ ಆಗಿರುತ್ತೆ. ಅದನ್ನು ಒಂದು ಬಾಣಲೆಲಿ ಎಣ್ಣೆನ ಬಿಸಿ ಮಾಡೋಕ್ಕಿಟ್ಟು, ಎಣ್ಣೆ ಬಿಸಿ ಆದಮೇಲೆ ನೀವು ಬಜ್ಜಿ ಬೋಂಡಾನ ಯಾವ ರೀತಿ ಕರಿತೀರೋ ಆ ರೀತಿ ನೀವು ಡೀಪ್ ಫ್ರೈ ಮಾಡಬೇಕಾಗತ್ತೆ. ನೋಡಿ, ಇವಾಗ ನಾನು ಮಾಡ್ತಾಯಿದ್ದೀನಿ.
ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ದಿನೂ ಕೂಡ. ಪಾಲಕ್ ಸೊಪ್ಪು ತುಂಬಾ ಹೆಲ್ದಿಯಾಗಿರುವಂಥದ್ದು, ಅದರಲ್ಲಿ ಸಾಕಷ್ಟು ನಮಗೆ ಆರೋಗ್ಯಕರ ಬೆನಿಫಿಟ್ಸ್ ಇದೆ. ನಾನು ಪಾಲಕ್ ಸೊಪ್ಪು ಜಾಸ್ತಿ ಡಿಶಸ್ನ ಮಾಡ್ತಾ ಇರ್ತೀನಿ. ಮಕ್ಕಳು ಪಾಲಕ್ ಸೊಪ್ಪನ್ನ ಹಾಗೆ ತಿನ್ನೋದಿಲ್ಲ, ಅದಕ್ಕೋಸ್ಕರ ಈ ರೀತಿ ಏನಾದರೂ ವೆರೈಟಿ ವೆರೈಟಿ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಮಕ್ಳಿಗೂ ಕೂಡ ಒಳ್ಳೆಯದು, ದೊಡ್ಡೋರಿಗೂ ಕೂಡ ಒಳ್ಳೆಯದು. ನಾನು ಹೋದ ವಿಡಿಯೋದಲ್ಲಿ ಪಾಲಕ್ ಸೊಪ್ಪಿಂದು ದೋಸೆನ ಮಾಡಿ ಹಾಕಿದ್ದೆ. ಯಾರಾದರೂ ನೋಡದೇ ಇದ್ದರೆ ಲಿಂಕ್ನ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ, ಚೆನ್ನಾಗಿದೆ. ಮನೇಲಿ ಈ ರೀತಿಯಾಗಿ ಮಾಡಿ ಮಕ್ಕಳಿಗೆ ಕೊಡಿ, ತುಂಬಾ ಹೆಲ್ದಿಯಾಗಿರುತ್ತೆ. ಸ್ನ್ಯಾಕ್ಸು ತಿಂದಾಗಿರುತ್ತೆ, ಹಾಗೆ ಹೆಲ್ದಿಯಾಗೂ ಇರುತ್ತೆ. ಈ ರೆಸಿಪಿನ ಮಾಡ್ಕೊಂಡು ತಿಂದರೆ ನೋಡಿ ಸಖತ್ ಚೆನ್ನಾಗಿದೆ. ನಿಮಗೂ ಕೂಡ ಇಷ್ಟ ಆದರೆ ನೀವು ಮನೇಲಿ ಟ್ರೈ ಮಾಡಿ, ಒಳ್ಳೆಯ ಆಹಾರನ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ಹೆಲ್ದಿಯಾಗಿರುವಂಥ ಫುಡ್ನ ತಿನ್ನಿ, ನೀವು ತಿನ್ನಿ, ನಿಮ್ಮ ಮನೇಲಿರೋರ್ಗೂ ತಿನ್ನಿಸಿ, ಹಾಗೆ ಹೆಲ್ದಿಯಾಗಿರಿ, ಆರೋಗ್ಯವಾಗಿರಿ. ಓಕೆ, ಇವಾಗ ನೋಡಿ ಡೀಪ್ ಫ್ರೈ ಮಾಡಬೇಕು. ಡೀಪ್ ಫ್ರೈ ಮಾಡಿ ನೋಡಿ ಇವಾಗ ಪಕೋಡಾದು ಕಲರ್ ಚೇಂಜ್ ಆಗಿದೆ. ಈ ರೀತಿ ಕಲರ್ ಚೇಂಜ್ ಆಗಬೇಕು. ಬ್ರೌನ್ ಕಲರ್ ಬರೋವರೆಗೂ ನಾವು ಪಕೋಡನ ಡೀಪ್ ಫ್ರೈ ಮಾಡಬೇಕಾಗುತ್ತೆ. ಮತ್ತು ಇನ್ನೊಂದು ರೌಂಡನ್ನ ನಾನಿವಾಗ ಹಾಕ್ತಾಯಿದ್ದೀನಿ. ಸೇಮ್ ಪ್ರೊಸೀಜರು, ಗರಿ ಗರಿಯಾಗಿ ಬ್ರೌನ್ ಕಲರ್ ಬರೋವರೆಗೂ ಡೀಪ್ ಫ್ರೈನ ಮಾಡ್ಕೋಬೇಕಾಗುತ್ತೆ. ಎಣ್ಣೆ ತುಂಬಾ ಕಾದಿರುತ್ತೆ, ಹುಷಾರಾಗಿ ಮಾಡ್ಕೊಳ್ಳಿ. ಮಾಡ್ಕೋಬೇಕಾದ್ರೆ ಕೈಗೆಲ್ಲ ಸಿಡಿಯೋ ಚಾನ್ಸಸ್ ಇರುತ್ತೆ. ಓಕೆ, ಇವಾಗ ರೆಡಿ ಆಯಿತು ಪಾಲಕ್ ಪಕೋಡ. ಸರ್ವ್ ಮಾಡ್ತಾಯಿದ್ದೀನಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಈ ರೀತಿ ಯಾವಾಗಲಾದರೂ ಒಂದು ಸರ್ತಿ ಮಾಡಿಕೊಂಡು ತಿನ್ನೋದ್ರಿಂದ ಏನು ನಷ್ಟ ಇಲ್ಲ. ಆ ಪಾಲಕ್ನ ಹಾಕಿರೋದ್ರಿಂದ ಹೆಲ್ದಿ ಕೂಡ ಇರುತ್ತೆ. ಹಾಗೆ ಸ್ವಲ್ಪ ಒಂದು ಏನೋ ಒಂಥರ ಎಂಜಾಯ್ ಮಾಡಿದಾಗೂ ಇರುತ್ತೆ. ಅತೀ ಸ್ಟ್ರಿಕ್ಟು, ಅದು ತಿನ್ನೋಂಗಿಲ್ಲ ಇದು ತಿನ್ನೋಂಗಿಲ್ಲ ಅನ್ನೋದು ಕೂಡ ಅಷ್ಟೊಂದು ಒಳ್ಳೆಯದಲ್ಲ. ಎಲ್ಲನೂ ಇರಬೇಕು, ಆದರೆ ಲಿಮಿಟಲ್ಲಿರಬೇಕು. ಜಾಸ್ತಿ Crispy ಕರಿದಿರೋ ಅಂಥ ಐಟಮ್ನ ತಿನ್ನೋಕ್ಕೆ ಹೋಗಬೇಡಿ. ಓಕೆ, ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿಯಾಗಿರುವಂಥ ಟೀನೂ ಕೂಡ ಮಾಡ್ಕೊಂಡಿದ್ದೀನಿ ನೋಡಿ, ಸಖತ್ತಾಗಿದೆ. ಇದನ್ನು ಸನ್ಸೆಟ್ ನೋಡ್ತಾ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದರೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಒಳ್ಳೆ ಒಂದು ಲೈಫ್ನಲ್ಲಿ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆದರೆ ಈವ್ನಿಂಗ್ ಟೈಮ್ನಲ್ಲಿ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಕೂತ್ಕೊಂಡು ಎಂಜಾಯ್ ಮಾಡ್ಕೊಂಡು ತಿನ್ನಿ. ಹಾಗೆ ಆದಷ್ಟು ಒಳ್ಳೊಳ್ಳೆ ಆರೋಗ್ಯವಾಗಿರುವಂಥ ಡಿಶಸ್ನ, ರೆಸಿಪಿನ ಮಾಡ್ಕೊಂಡು ತಿನ್ನಿ. ಹೆಲ್ದಿಯಾಗಿರುವಂಥ ಲೈಫ್ ಸ್ಟೈಲ್ನ ನಿಮ್ದಾಗಿಸ್ಕೊಳ್ಳಿ. ಹೆಲ್ದಿಯಾಗಿರಿ, ಬ್ಯೂಟಿಫುಲ್ ಆಗಿರಿ, ಕಲರ್ಫುಲ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ, ಖುಷಿಯಾಗಿರಿ. Take care, bye.